ಅಯ್ಯೋ ಲಕ್ಷ್ಮೀ, ನಿಮ್ಮಪ್ಪ.
ಏನು ಅಪ್ಪನ?
ಏನಪ್ಪ ಮಾಡೋದು ಇವಾಗ?
ಲಕ್ಷ್ಮಿ, ಯಾಕೆ ಇಲ್ಲಿ ಬಂದಿದ್ಯಾ? ಮನೆ ಹತ್ರ ನಿಮ್ಮ ಅಮ್ಮ ಹುಡುಕ್ತಾಳೆ, ನೀನ್ ನೋಡಿದ್ರೆ ಇಲ್ಲಿ ಬಂದಿದ್ಯಾ? ಯಾಕೆ ಇಲ್ಲಿ ಬಂದಿದ್ಯಾ? ಇವನೇನು ಏನೋ ಲೆಟರ್ ಕೊಟ್ಟಾನೆ.
ಅದು ಅಪ್ಪ, ಇದು ನನಗೆ ಏನೋ ಬೇಕಾಗಿತ್ತು ಬರ್ಕೊಳಕ್ಕೆ, ಅದಕ್ಕೆ ಕೇಳಿದ್ದೆ, ನೋಡಿಸ್ತಾರ. ಅವನು ಪೇಪರಾಗ ಬರ್ಕೊಟ್ಟವನಿ. ರಾಮ ರಾಮ ನೋಡು, ಆ ಅಕ್ಕಯ್ಯ ಏನ್ ಸುಳ್ಳು ಹೇಳ್ತೈತೆ.
ಮನೆ ಹತ್ರನೇ ಇಸ್ಕೋಬೇಕಿತ್ತು ತಾನೆ, ಇಲ್ಲಿಗೆ ಯಾಕೆ ಬಂದೆ?
ಹಿಂಗೆ ಬರ್ತಿದ್ದೆ ಅಪ್ಪ, ಕರ್ದ್ಬಿಟ್ಟು ಕೊಟ್ಟ. ಅಯ್ಯೋ ದೇವ್ರೇ. ಗೋವಿಂದ ಹರೇ ಗೋವಿಂದ, ವೆಂಕಟರಮಣ ಗೋವಿಂದ, ಗೋವಿಂದ ಹರೇ ಗೋವಿಂದ, ಶಿವು ಅಣ್ಣ ಹೇಳಂದ. ಈಗ ನಿನ್ನ ಟೈಮ್ ಶುರು ಆಗಿದೆ.
ಎಲ್ಲಾ ಕುನ್ನಿ, ನಿನ್ಗೆ ಎಷ್ಟು ಸೊಕ್ಕಿರ್ಬಾರ್ದಲ್ಲ, ನನ್ನ ಮಗಳಿಗೆ ಲವ್ ಲೆಟರ್ ಬರೀತೀಯ? ಆ ಇನ್ನು ಯೂಟ್ ಇಟ್ಟಿದ್ದೀರಾ ಲವ್ ಲೆಟರ್ ಬರೀತೀಯ? ಬಾ, ನಿಮ್ಮ ಮಾವಂಗೆ ಹೇಳ್ತೀನಿ.
ಅಪ್ಪ, ಅದು ಲವ್ ಲೆಟ್ರಾ? ನನಗೆ ಗೊತ್ತಿಲ್ಲ ಕಣಪ್ಪ, ನಾನು ಈ ಥರ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಲವ್ ಲೆಟರ್ ಕೊಟ್ಟವನೆ, ನನ್ನ ನೋಡಿ ಇಲ್ಲ. ಆಹಾ ಯಕ್ಕ, ನಿಮ್ಮಂತವ್ರು ಇರೋದ್ರಿಂದಾನೇ ಸರಿಯಾಗಿ ಮಳೆ ಬೆಳೆ ಆಗಲ್ಲ. ಏನ್ ಸುಳ್ಳು ಹೇಳ್ತೀಯ? ನಾವೇ ನಿನ್ನ ಕಣ್ ನೋಡಿದೀವಿ. ಅವನು ಲವ್ ಲೆಟರ್ ಅಂತ ಹೇಳಿ ಕೊಟ್ಟು ಅನ್ಕೊಂಡು ಇಸ್ಕೊಂತಿದ್ದೆ, ಇವಾಗ ಆಲೆ ಕೊಟ್ಟಿಲ್ಲ, ನನಗೆ ಗೊತ್ತಿಲ್ಲ ಅಂತೀಯ.
ಏನಮ್ಮಯ್ಯ ಸುಳ್ಳು ಹೇಳ್ತಿದೀಯ? ಹಾ, ನನ್ಗೆ ಸುಳ್ಳು ಹೇಳ್ತೀಯ ನೀ? ನೀನ್ ಇಂತಳಂತ ಗೊತ್ತಿರಲಿಲ್ಲ. ಇನ್ನು ಈಗಲೇ ಹಿಂಗೆ ದೊಡ್ಡಳಾದಾಗ ಇನ್ನು ಹೆಂಗೋ ನೀನು.
ಅಪ್ಪ ಅಪ್ಪ ಬಿಡಪ್ಪ, ಅಪ್ಪ ಬಿಡಪ್ಪ. ಅಯ್ಯೋ ಪಾಪ. ಅಣ್ಣ ಅಣ್ಣ, ಆ ಅಕ್ಕನೇನು ಮಾಡ್ಬೇಡಣ್ಣ, ಇವನಿಗೆ ಬುದ್ಧಿ ಕಳ್ಸು. ಪಾಪ ಅಕ್ಕನ ತಲೆ ಕೆಡ್ಸಿರ್ತಾನೆ. ಪ್ರೀತಿ ಗೀತಿ ಪುಸ್ತಕದ ಬದನೆಕಾಯಿ ಅಂತಂದು. ಅಣ್ಣ, ಪಾಪ ಅಕ್ಕನೇನು ಮಾಡ್ಬೇಡಣ್ಣ. ಆಮೇಲೆ ನೋಡ, ಅಕ್ಕ ಏನೋ ಸತ್ತೋದ್ರೆ ನಿನ್ ಜೈಲಿಗೆ ಹೋಗ್ತೀಯ.
ಸುಮ್ಮನೆ ಇಲ್ಲ ಚಿಂಟು, ಇವ್ಳು ಬದುಕಿದ್ರೆಷ್ಟು ಬಿಟ್ರೆಷ್ಟು, ಈಗಲೇ ಮಾನ ಮರ್ಯಾದೆ ತೆಗಿಕೊಳ್ತಾಳೆ.
ಮಗಳನ್ನು ಕೊಂದ ತಂದೆ ಅಂತಂದ್ಬಿಟ್ಟು ನಿನಗೆ ಆರೋಪ ಬೇಕಾ? ಹೋಗಿ ಬಳ್ಳಾರಿ ಜೈಲಕ್ಕೆ ಹೋಗಂಚ. ಬಳ್ಳಾರಿ ಜೈಲಿಗೆ ಸೊಳ್ಳೆ ಮುದ್ದೆ ತಿನ್ಬೇಕು, ಬರೀ ಸೊಳ್ಳೆ ನೊಣ ಎಲ್ಲ ಕಚ್ಚಿಸ್ಕೊಂಬೇಕು. ಆಸೆ ನಿನಗೆ. ಬಿಡೋಣ ಬಿಡೋಣ.
ಏನೋ ಲೋಫರ್ ನನ್ ಮಗನೇ, ನಾನು ಹೆಂಗೆ ಊರಾಗ ಮಕ ತೋರ್ಸದ?
Thanks Chintu, ನಮ್ಮಪ್ಪ ಇಲ್ಲ ಅಂದಿದ್ರೆ ಇವತ್ತು ನನ್ನ ಸಾಯಿಸ್ಬಿಡೋದು. ಅದಕ್ಕೆ ಹೇಳೋದು ದೊಡ್ಡವರೆಲ್ಲ ಮಾತು ಕೇಳ್ಬೇಕು ಅಂಬೋದು. ಆಹಾ, ನಿಮಗಂತೂ ಒಂದು ಈಟು ಬುದ್ಧಿ ಇಲ್ಲಪ್ಪ. ದೊಡ್ಡರಾದಂಗೆ ಏನೊಂದು ಈಟು ಮೀಸೆ ಬರಕ್ಕಿಲ್ಲ. ಆಹಾ, ನಿನ್ ನಿಮಗೂ ಅಷ್ಟೇ ಒಂದು ಈಟು ದೊಡ್ಡರ ಹಾಕಿಲ್ಲ. ಪ್ರೀತಿ ಪ್ರೇಮ ಪುಸ್ತಕದ ಬದನೆಕಾಯಿ ಅಂತಂದ್ಬಿಟ್ಟು ಗೋವಿಂದ ಗೋವಿಂದ ಅಂತೀರ. ಆದ್ರೆ ನಿಮ್ಮ ಅಪ್ಪ ಅಮ್ಮ ಇದ್ದಾನೆ ಕಷ್ಟಪಡೋದು. ಅಣ್ಣ, ನೀನೇನ್ ಚಿಂತೆ ಮಾಡ್ಬೇಡ, ನಾನು ಕಿರಣ, ನನ್ ಕೈ ನೋಡ್ಕೊಂತೀವಿ, ಸುಮ್ಮನೆ. ಆ ಅಣ್ಣ ಇನ್ನೊಂದ್ಸಲಿ ನಿಮ್ ಮಗಳು ಸಹವಾಸಕ್ ಬರಬಾರ್ದು.
ನೋಡೋ, ಆ ಹುಡ್ಗಂಗ್ ತಿಳಿದಿರೋ ಬುದ್ಧಿ ನಿಮಗ್ ತಿಳ್- ತಿಳಿದಿಲ್ಲ. ನೀವೇನೋ ಬರ್ತೀರಾ ಬಿಡಿ, ಹೆಣ್ಮಕ್ಳು ತಲೆ ಕೆಡಿಸ್ತೀರಾ, ಆ ಕರ್ಕೊಂಡು ಹೋಗ್ಬಿಡ್ತೀರಾ. ಅವ್ರ ಅಪ್ಪ ಅಮ್ಮ ಎಷ್ಟು ಕಷ್ಟ ಪಡ್ತಾರೆ ಅಂತ ನಿಮಗೇನೋ ಗೊತ್ತಾಗ್ತಿದೆ ಒಂದ್ ರವಟ.
ಅಣ್ಣ, ನಾನು ಓದಿದ್ಮೇಲೆ ಗೊತ್ತಾಯ್ತು ನೀನ್ ಎಂತ ನಮ್ತಂದು. ಆ ಓದೋ ವಯಸ್ಸಾಗೆ ನಿಮ್ಗಿದೆಲ್ಲ ಬೇಕೆ?
ಮುಚ್ಕೊಂಡು ಹೋದ್ರೆ ಸರಿಯಾಗೈತಿ ಇವಾಗ.
ನಮ್ ಚಿಂಟನೆ ಬೈಕೆ ಮುಚ್ಕೊಂಡೋಗು ಅಂತೀಯ, ಮಾಡ್ತಕ ಮಾಡ್ಬಿಟ್ಟು ಕೆಲಸ.
ಹಾಕ್ರಿ ಇನ್ನೊಂದ್ ಎರಡು ಏಟ ನನ್ ಮಗಂಗ್, ಇನ್ನೊಂದ್ಸಲ ತಪ್ಪು ಮಾಡಬಾರ್ದು.
ಬಿಡ್ರೋ, ಇಬ್ರು ಸೇರ್ಕೊಂಡು ಹಿಂಗ್ ಹೊಡಿತಿದ್ದೀರಾ?
ಆ ಹೊಡಿದಾರೆ ನಿಮ್ ಮುತ್ತಿಗ್ತಾರಲ್ಲೇ, ಒಳ್ಳೆ ಮಾತು ಹೇಳಿದ್ರೆ ಆ ಮುಚ್ಕೊಂಡು ಹೋಗು ಅಂತೀಯ.
ಅಯ್ಯಯ್ಯೋ ಅಯ್ಯೋ, ಯಾರಾದ್ರೂ ಕಾಪಾಡ್ರಿ.
ನಿನ್ ಮಾಡಿರೋ ಕೆಲಸಕ್ಕೆ ನಿನ್ನ ಕಾಪಾಡಕ್ ಬೇರೆ ಬರ್ತಾರೆ ನೋಡು.
ಹೇ, ನಿಲ್ಲಿಸ್ರಲ್ಲ.
ಅಪ್ಪ.
ಯಾಕಲ್ಲ, ಯಾಕೋ ಏನೋ ಮೈಗೆ ಕಡಿತೈತಿ? ಆ ನನ್ ಮಗನ್ ಹಿಡ್ಕೊಂಡು ಹಂಗೋಯ್ತಿದ್ರಲ್ಲ, ನನ್ ಮಗ ಅಂತ ತಪ್ಪೇನ್ ಮಾಡ್ದ? ಏನಾದ್ರು ಇಷ್ಟು ಉದ್ದ ಇದ್ದೀರಾ, ನನ್ ಮಗ ಎಷ್ಟು ದೊಡ್ಡದು, ಇಬ್ರು ಸೇರ್ಕೊಂಡು ಹೊಡಿತಿದ್ದೀರಾ. ಇದ್ರ ಈ ಶಂಕರಪ್ಪ ಬೇರೆ ನಿಂತಾನೆ, ಏನಾದರ?
ಹ್ಮ್ ಕಡಿತೈತೆ, ಕರಿತೀಯ ಬಂದು.
ಹೇಯ್, ನ್ಯಾಲ್ಗೆ ಬಿಗಿಡ್ ಮಾತಾಡ್ತೀಯ ಇಲ್ವಾ? ಏನೆಲ್ಲ ಜಾಡ್ಸೋದ್ರೆ ಹೋಗ್ ಮರ್ ಕಚ್ರಬೇಕು ನೋಡು. ಶಂಕರಣ್ಣ, ನನ್ ಮಾತು ಕೇಳು ಒಂದ್ಸಲ ಹೇಳತಕನ, ನೀನ್ ಸುಮ್ನೆ ಬಂದ್ ಎಗರಾಡ್ಬೇಡ. ತೂ, ನೀನಿಂತ ನೀಟ್ ಕೆಲಸ ಮಾಡ್ತೀಯ ಅಂತಂದ್ ಅನ್ಕೊಂಡಿರ್ಲಿಲ್ಲ. ಆ ಹುಡುಗರ್ತ ನನ್ ಮಗ ನೋಡಿಸ್ತಿಲ್ಲ, ನನ್ ಮಗ ಅಂತ ತಪ್ಪೇನ್ ಮಾಡಿದ್ದ?
ಮಾಡಿರೋದಕ್ಕೆ ಮತ್ತೀಗ ಒಯ್ತಿರೋದು, ಇಲ್ಲ ಅಂದ್ರೆ ಏನ್ ಪಾಪ ನಿನ್ ಮಗ ಮಾಡಿರೋ ಕೆಲ್ಸಕ್ಕೆ ಮುತ್ತಿರ್ತಾರಲ್ವೇ?
ಏನಲ್ಲ ಮಾಡ್ದ ಅಂತ ತಪ್ಪೇನ್ ಮಾಡ್ದ?
ಆ ದೊಡ್ಡದಾಗ ಬಂದ್ಬಿಟ್ಟೆ, ಏನ್ ತಪ್ಪು ಮಾಡ್ಬಿಟ್ಟ ಅಂತಂದು. ನಿನ್ ಮಗಂಗ ಆಲೆ ಮೀಸೆ ದೊಡ್ಡದಾಗ ಬಂದ್ಬಿಟ್ಟು ದೊಡ್ಡ ಗಂಡ್ಸಾಗ್ಬಿಟ್ಟಾನೆ. ಆ ಲಕ್ಷ್ಮಿ ಅಕ್ಕಂಗೆ ಕರ್ದ್ಬಿಟ್ಟು ಲವ್ ಲೆಟರ್ ಕೊಡ್ತಾನಲ್ಲ, ಆ, ಇವತ್ ಲವ್ ಲೆಟರ್ ಕೊಟ್ಟೆನೆ, ನಾಳೆ ಓಡೋಗ್ತಾರೆ, ನಿಮ್ಮ ಮಾನ ಮರ್ಯಾದೆ ಹಾಳಿ ಹಾಳು ಮಾಡ್ತಾರೆ, ಅದಕ್ಕೆ ಇಟ್ಕೊಂಡು ಒಯ್ತಿರೋದು.
ಏನಲ್ಲ ಇವ್ನು ಹೇಳ್ತಿರೋದು ನಿಜಾನೇ?
ಇಲ್ಲಪ್ಪ.
ನಾನ್ ಏನಲ್ಲ, ಆ ಅಕ್ಕಯ್ಯನ್ ಕರ್ಕೊಂಡ್ಬಂದ್ ನಿಲ್ಲಿಸ್ಬಿಡ್ತೀನಿ. ಲವ್ ಲೆಟರ್ ಬರ್ಕೊಟ್ಟೈತಲ್ಲ, ಆ ಲೆಟರ್ಗೂ ತೋರಿಸ್ತೀನಿ ಅಷ್ಟೇ.
ಅಪ್ಪ ಅದು
ಥೂ ನಿನ್ ಮಕ್ಕಿ.
ಅಪ್ಪ ಬಿಡಪ್ಪ, ಯಾಕಪ್ಪ ಹಂಗೆ ಹೇಳ್ಕೊಂಡು ಹೋಗ್ತಿದ್ಯಾ?
ಬಾರ ನನ್ನ ಮಗನ ಮಾಡ್ತೀನಿ ಬಾ ಇವತ್ತು, ಮಂತ ಕರ್ಕಣ ನಿನ್ನ ನೇಣಾಕ್ತೀನಿ ಬಾ. ಅದೇನಂತ ಉಟ್ಬಿಡ್ತೀರೋ, ಮರ್ಯಾದೆ ಕಳಿಯಕ್ಕೆ ಅಂತ ಉಟ್ಬಿಡ್ತೀರ. ಚಿಂಟು, ನಿನ್ ಕೈ ಮುಗಿತೀನಿ, ಇಲ್ಲಿ ನಡೆದಿರೋದ್ನ ಯಾರಿಗೂ ಹೇಳ್ಬೇಡ ಕಣೋ, ನಮ್ಮ ಮಾನ ಮರ್ಯಾದೆ ಹೋಗ್ತೈತಿ.
ಥೋ ಅಣ್ಣ, ಯಾಕಣ್ಣ ನನಗೆ ಕೈ ಮುಗಿತೀಯ? ಹಂಗೆಲ್ಲ ಕೈ ಮುಗಿಬೇಡ, ಇದು ನನ್ನ ಕರ್ತವ್ಯ. ಹ್ಮ್ ನಮ್ಮೂರ ಮರ್ಯಾದೆ ಹೋಗಕ್ಕೆ ನಾನು ಬಿಡ್ತೀನ? ಆ, ಅದಕ್ಕೆ ಹಿಂಗ್ ಮಾಡಿದ್ ನಾನು ಸರಿಯಾಗಿ ಒಯ್ದಿದ್ದೀನಿ ಬಿಡು. ಇನ್ನೊಂದ್ಸಲಿ ಲಕ್ಷ್ಮಕ್ಕಯ್ಯನ ಮೇಲೆ ಕಣ್ಣಾಕಲ್ಲ ಅವನು. ಅದಕ್ಕೆಲ್ಲ ಏನಕ್ಕೆ ಕೈ ಮುಗೀತ್ಯ? ನಾವ್ ಯಾರ ಹತ್ರನೂ ಹೇಳಲ್ಲ ಹೇಳು. ಹ್ಞೂ ಅಣ್ಣ, ಹೇಳೋದ್ ನಿಜ, ಚಿಂಟು ಹೇಳೋದ್ ನಿಜ. ನಿನ್ ಮಗಳಿಗೆ ಬುದ್ಧಿ ಹೇಳು, ಚೆನ್ನಾಗ್ ಓದಿ ಕೆಲಸ ತಕೊಂಡ್ರೆ ಒಳ್ಳೆ ಹುಡುಗನೇ ಸಿಗ್ತಾನೆ. ಏನನ್ನ ಹಿಂಗ್ ಹೋಗ್ಬಿಟ್ರೆ ಅಷ್ಟೇ, ಜೀವನ ಗೋವಿಂದ. ಒಳ್ಳೆದಾದ್ರೆ ಪರವಾಗಿಲ್ಲ ಸಾಕ್ತಾನೆ, ಇಲ್ಲ ಅಂದ್ರೆ ಎಷ್ಟೋ ನೋಡಿದ್ಯಲ್ಲ ಟಿವಿ ಒಳಗೆ, ಹಂಗ್ ಮಾಡಿದ್ರೆ ಹಿಂಗ್ ಮಾಡಿದಂತ. ಹೆಣ್ಮಕ್ಳಿಗೆ ಯಾಕೆ ಬುದ್ಧಿ ಇಲ್ವೋ?
ಏನು ಮಾಡಕ್ಕಲ್ಲಪ್ಪ, ಹೆಣ್ಮಕ್ಳಿಗೂ ಬುದ್ಧಿ ಇಲ್ಲ, ಗಂಡ್ಮಕ್ಳಿಗೂ ಬುದ್ಧಿ ಇಲ್ಲ.
ಎಲ್ರಿಗೂ ನಮಸ್ಕಾರ. ಯಾರು ಪ್ರೀತಿ ಪ್ರೇಮ ಪುಸ್ತಕದ ಬದನೆಕಾಯಿ ಅಂತ ಹೋಗ್ಬೇಡ್ರಿ. ಯಾರೋ ಒಬ್ರು ಒಳ್ಳೆಯವ್ರು ಇರ್ತಾರೆ ಅಷ್ಟೇ, ಎಲ್ಲ ಮೋಸ ಮಾಡ್ತಾರೆ. ಆ ನೂರಕ್ಕೆ ಒಂದ್ ಐದು ಜನ ಚೆನ್ನಾಗಿರ್ಬೋದೇನೋ ಅಷ್ಟೇ. ಆಮೇಲೆ ನಿಮ್ಮ ಅಪ್ಪ ಅಮ್ಮ ಎಷ್ಟು ಬೇಜಾರು ಮಾಡ್ಕೊಂತಾರಲ್ವಾ? ಅದಕ್ಕೆ ಮ್, ನೀವು ಲವ್ ಮಾಡಿದ್ರು ಒಪ್ಸಿ ಮದುವೆ ಆಗ್ಬೇಕು, ಸರಿನಾ? ಮ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸರಿನಾ? ಚೆನ್ನಾಗಿ ಓದಬೇಕು ಎಲ್ಲರೂ. ಹೆಂಗ ಮ್, ಪ್ರೀತಿ ಪ್ರೇಮ ಅಂತ ಹೋಗ್ಬೇಡ್ರಿ. ದೊಡ್ಡರಿರೋದೇನಕ್ಕೆ? ಅವ್ರು ಹೆಣ್ಣು ಹುಡ್ಕಿ ಮದುವೆ ಮಾಡ್ತಾರೆ, ಗಂಡು ಹುಡ್ಕಿ ಮದುವೆ ಮಾಡ್ತಾರೆ. No tension, no B P, be happy.